Hi, ಎಲ್ಲರಿಗೂ ನಮಸ್ಕಾರ. ಪ್ರೀತಿ ಹ್ಯಾಶ್ ಕನ್ನಡತಿ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ ಬ್ಲ್ಯಾಕ್ ಲಿಪ್ಸ್ ಅಥವಾ ಕಪ್ಪು ತುಟಿಗಳು, ಇದನ್ನು ಕೆಂಪು ಬಣ್ಣ ಬರುವ ಹಾಗೆ ಮಾಡುವುದು ಹೇಗೆ. ನನ್ನ ಪ್ರೀವಿಯಸ್ ವಿಡಿಯೋದಲ್ಲಿ ಹುಬ್ಬು ದಪ್ಪಗಾಗಲು, ಚರ್ಮ ಬೆಳ್ಳಗಾಗಲು, ಸಿಂಪಲ್ ಸ್ಕಿನ್ ಕೇರ್ ಟಿಪ್ಸ್ ಇಂತಹವುಗಳನ್ನೆಲ್ಲ ವಿಡಿಯೋ ಮಾಡಿ ಹಾಕಿದ್ದೇನೆ. ಮೊದಲ ಬಾರಿ ನನ್ನ ವಿಡಿಯೋನ ನೋಡುವವರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಇವತ್ತು ಮೊದಲಿಗೆ ತುಟಿ ಡಾರ್ಕ್ ಅಥವಾ ಕಪ್ಪು ಬಣ್ಣವಾಗಲಿಕ್ಕೆ ಕಾರಣವೇನು ಅಂತ ನೋಡ್ಕೊಳ್ಳೋಣ. ತುಂಬ ಬಿಸಿಲಿನಲ್ಲಿ ಓಡಾಡ್ತಿರ್ತೇವೆ, ಹಾಗಾಗಿ ನಮ್ಮ ಚರ್ಮದಲ್ಲಿ ಮೆಲನಿನ್ ಅಂತ ಒಂದು ಉತ್ಪಾದನೆಯಾಗ್ತದೆ. ಅದು ಜಾಸ್ತಿ ಆದಾಗ ನಮ್ಮ ತುಟಿ ಕಪ್ಪು ಬಣ್ಣಕ್ಕೆ ತಿರುಗ್ತದೆ, ಆಯಿತಾ. ಇನ್ನೊಂದು, ಬಾಯ್ಸ್ ಎಲ್ಲ ಸ್ಮೋಕ್ ಮಾಡ್ತಾರೆ, ಅದರಿಂದ ಸ್ಮೋಕಿದ್ದು ಇಫೆಕ್ಟಿಂದ ಕೂಡ ತುಟಿ ಕಪ್ಪು ಬಣ್ಣಕ್ಕೆ ತಿರುಗ್ತದೆ. ಇನ್ನು ಹುಡುಗಿಯರಲ್ಲಿ ಹೇಳುವುದಾದರೆ toothpaste, highest lipstick use ಮಾಡೋದ್ರಿಂದ ಕೂಡ ನಮ್ಮ ತುಟಿ ಕಪ್ಪು ಬಣ್ಣಕ್ಕೆ ತಿರುಗ್ತದೆ. ಯಾವತ್ತೂ ಕೂಡ ನಾವು ಲಿಪ್ಸ್ಟಿಕ್ಕನ್ನು ಯೂಸ್ ಮಾಡುವ ಮೊದಲು, ಎಲ್ಲಿಗಾದರೂ ಫಂಕ್ಷನ್ ಇದೆ ಹೋಗುವ ಮೊದಲು ಒಂದು 2 ನಿಮಿಷ 5 ನಿಮಿಷದ ಹಿಂದೆ ವ್ಯಾಸ್ಲಿನನ್ನು ಹಾಕಿ ಚೆನ್ನಾಗಿ ಲಿಪ್ಸನ್ನು ರಬ್ ಮಾಡಿ ಒಂದು ಸಲ ಲಿಪ್ಸನ್ನು ಒರೆಸಿ ಅದರ ಮೇಲೆ ಲಿಪ್ಸ್ಟಿಕ್ಕನ್ನು ಹಾಕಬೇಕು. ಹೀಗೆ ಹಾಕೋದ್ರಿಂದ ತುಟಿ ಕಪ್ಪು ಬಣ್ಣಕ್ಕೆ ತಿರುಗುವುದಿಲ್ಲ. ಈ ತುಟಿಗೆ ಮನೆಮದ್ದು ಯಾವುದು ಅಂತ ಕೇಳಿದರೆ, ಮೊದಲಿಗೆ ದಾಳಿಂಬೆ. ದಾಳಿಂಬೆಯನ್ನು ತಿಂದು ಅದರ ಸಿಪ್ಪೆಯನ್ನು ಬಿಸಾಡುವುದರ ಬದಲು ಆ ದಾಳಿಂಬೆ ಸಿಪ್ಪೆಯನ್ನು ಒಣಗಿಸಿ ಚೆನ್ನಾಗಿ ಡ್ರೈ ಮಾಡಬೇಕು ಬಿಸಿಲಿಗೆ. ಆಗ ಅದನ್ನು ಹುಡಿ ಮಾಡಿ ಇಟ್ಕೊಳ್ಬೇಕು. ಇಲ್ಲದಿದ್ದರೆ ರೆಡಿಮೇಡ್ ಶಾಪ್ಗಳಲ್ಲಿ ಕೂಡ ಅದರ ಹುಡಿ ಸಿಗ್ತದೆ. ಅದನ್ನು ತೆಗೆದುಕೊಂಡು ಬಂದು ನೀರಿನಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಒಂದೆರಡು ಸ್ಪೂನ್ ದಾಳಿಂಬೆ ಹುಡಿಯನ್ನು ಹಾಕಿ ಚೆಂದ ಮಾಡಿ ಮಿಕ್ಸ್ ಮಾಡಿ ಅದೊಂಥರ ಪೇಸ್ಟ್ ರೀತಿ ಆಗ್ತದೆ. ಅದನ್ನು ತುಟಿಗೆಲ್ಲ ಹಾಕಬೇಕು. ಲಿಪ್ಸಿಗೆ ಹಾಕಿ ಅದನ್ನು ಚೆನ್ನಾಗಿ ಮಸಾಜ್ ಮಾಡಬೇಕು. ಆದಮೇಲೆ ನಾರ್ಮಲ್ ವಾಟರಿಂದ ಲಿಪ್ಸನ್ನು ವಾಶ್ ಮಾಡಬೇಕು. ಸೋಪೆಲ್ಲ ಹಾಕಬಾರ್ದು, ನಾರ್ಮಲ್ ವಾಟರಿಂದ ವಾಶ್ ಮಾಡಬೇಕು. ಹೀಗೆ ಮಾಡೋದ್ರಿಂದ ಕೂಡ ನಮ್ಮ ಲಿಪ್ಸಲ್ಲಿರುವಂತಹ ಪಿಗ್ಮೆಂಟೇಷನ್ಸ್ ಎಲ್ಲ ಕಮ್ಮಿಯಾಗಿ ಬ್ಲ್ಯಾಕ್ ಇರುವಂತಹ ಕಲೆಗಳು ಮಾಯವಾಗ್ತದೆ. ಇನ್ನೊಂದು ಸೌತೆಕಾಯಿ. ಈ ಸೌತೆಕಾಯಿಯಲ್ಲಿ ಸಿಲಿಕಾ ಅಂತ ಒಂದು ಅಂಶ ಇದೆ. ಆ ಅಂಶ ಇರುವುದರಿಂದ ನಮ್ಮ ಲಿಪ್ಸಲ್ಲಾಗಿರ್ಬೋದು, ನಮ್ಮ ಫೇಸಲ್ಲಾಗಿರ್ಬೋದು ಡಾರ್ಕ್ ಪ್ಯಾಚಸ್ ಅಥವಾ ಕಪ್ಪು ಕಲೆಗಳು ಏನೇ ಇದ್ದರೂ ಇದನ್ನು ತೆಗಿಲಿಕ್ಕೆ ಸಹಾಯ ಮಾಡ್ತದೆ. ಸೌತೆಕಾಯಿಯನ್ನು ಚೆನ್ನಾಗಿ ತುರಿದು ಅದನ್ನು ಹಿಂಡಿ ಅದರ ರಸವನ್ನು ತೆಗೆದು ಆ ರಸವನ್ನು ನಮ್ಮ ಲಿಪ್ಸಿಗೆ ಒಂದು 5 ನಿಮಿಷ ಮಸಾಜ್ ಮಾಡಬೇಕು. 15ರಿಂದ 20 ನಿಮಿಷ ಹಾಗೆ ಬಿಡಬೇಕು ಅದನ್ನು ಮಸಾಜ್ ಮಾಡಿದ ಮೇಲೆ. ಆಮೇಲೆ ನಾರ್ಮಲ್ ವಾಟರಿಂದ ತೊಳಿಬೇಕು. ಒಂದು ಪ್ರತಿದಿನ ಇದನ್ನು 2 ಬಾರಿ ಮಾಡಿದರೆ ಉತ್ತಮ. ಹೀಗೆ ಮಾಡೋದ್ರಿಂದ ಕೂಡ ಕಪ್ಪು ಲಿಪ್ಸ್ ಮಾಯವಾಗ್ತದೆ. ಇದೆಲ್ಲ ಕಷ್ಟ ಆಗ್ತದೆ ಅಂತ ಹೇಳುವವರು ಲಿಂಬೆಹಣ್ಣು ಎಲ್ಲರ ಮನೇಲಿ ಸಹ ಇರ್ತದೆ, ಅದನ್ನು ಕಟ್ ಮಾಡಿ ಅದಕ್ಕೆ ಸ್ವಲ್ಪ ಒಂದು ಡ್ರಾಪ್ ಜೇನುತುಪ್ಪವನ್ನು ಹಾಕಬೇಕು.
ಲಿಂಬೆ ರಸದಲ್ಲಿ ಸಿಟ್ರಿಕ್ ಅಂಶ ಇರುವುದರಿಂದ ಯಾವುದೇ ಡಾರ್ಕ್ ಪ್ಯಾಚಸ್, ಕಪ್ಪು ಕಲೆಗಳೆಲ್ಲ ಏನೇ ಇದ್ದರೂ ಅದು ಹೋಗ್ತದೆ. ಅದಕ್ಕೆ ಜೇನುತುಪ್ಪವನ್ನು ಯಾಕೆ ಹಾಕುವುದು ಅಂತ ಹೇಳಿದರೆ ಲಿಪ್ಸ್ ಸ್ವಲ್ಪ ಸ್ಮೂತ್ ಆಗ್ತದೆ. ಒಡೆದ ಲಿಪ್ಸ್ ಇರ್ತದೆ, ಉರಿ ಬರ್ತದೆ, ಹಾಗೆಲ್ಲ ಇರುವವರು ಜೇನುತುಪ್ಪವನ್ನು ಹಾಕೋದ್ರಿಂದ ಲಿಪ್ಸ್ ಕೂಡ ಸ್ಮೂತ್ ಆಗ್ತದೆ. ಇದನ್ನು ಹಾಕಿ ಮಿಕ್ಸ್ ಮಾಡಿ ತುಟಿಗೆ ಸ್ವಲ್ಪ ಹಾಕಿ ಒಂದು 5 ನಿಮಿಷ ಬಿಟ್ಟ ಮೇಲೆ ತುಟಿಯನ್ನು ವಾಶ್ ಮಾಡಬೇಕು. ಹೀಗೆ ಮಾಡೋದ್ರಿಂದ ನಮ್ಮ ಕಪ್ಪು ತುಟಿ ಏನಿರ್ತದೆ, ಕಪ್ಪಾಗಿರುವ ತುಟಿ ಏನಿರ್ತದೆ ಅದು ನಾರ್ಮಲ್ ಬಣ್ಣಕ್ಕೆ ತಿರುಗ್ತದೆ. ಹಾಗೆ ಬಿಸಿಲಲ್ಲಿ ಓಡಾಡುವಾಗ, ತುಂಬ ಬಿಸಿಲಿರುವಾಗ ಎಲ್ಲ ಮುಖವನ್ನು ಸ್ವಲ್ಪ ಕವರ್ ಮಾಡಿ ತಿರುಗುವುದು ಉತ್ತಮ. Thank you. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಕಮೆಂಟ್ ಮಾಡಿ.